ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನ, ವಿಶ್ವ ಜ್ಯೋತಿ ಅಕ್ಕ ಮಹಾದೇವಿರವರನ್ನ, ಸಕಲ ಶಿವ ಶರಣರನ್ನ ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವನಾಡು Anubhava mantapa Basava Kalyanದಿಂದ ಈ ಮುಂಜಾನೆಯ ಶರಣು. ನಿಜವಾಗಿರ್ತಕ್ಕಂತಹ ದೇವನ ಕಲ್ಪನೆಯನ್ನು ಸರಳವಾಗಿ ನಿತ್ಯ ಸತ್ಯದಿಂದ ಅರಿತು ಬದುಕುವ ಸಲುವಾಗಿ ಒಂದು ಬಸವಣ್ಣನವರ ವಚನ. ಕಲ್ಲಿನೊಳಗೆ ಹೊನ್ನುಂಟು, ಉದಕದೊಳಗೆ ಅಗ್ನಿ ಉಂಟು, ಹಾಲಿನೊಳಗೆ ತುಪ್ಪ ಉಂಟು, ಅಂತರ್ಯಾಮಿಯಲ್ಲಿ ಶಿವನಿರುವನು. ಇದೇನು ಕತ್ತಲೆ ಕಾಣಬಾರದು, ತೋರಬಲ್ಲ ಗುರು ಸುಳಿಯನು ಕೂಡಲ ಸಂಗಮ ದೇವ. बिल्कुल सरल है। भगवान की स्वरूप ये एक ही वचन अगर भारतवासियों को, ये जो आजकल धर्म के गुरु बोल के लोगों को बताने वाले लोग खुद आचरण में लाके अगर जनता को बताते थे तो भारत देश पूरा एकदम स्वतंत्र विचार से रोज रोज अपना ही अंदर का मालिक को ध्यान करके जीने को आता था। लेकिन ऐसा नहीं किया। इन लोगों ने झूठा प्रचार करके मुग्ध गरीब लोगों को दिन दहाड़े झूठे प्रचार भगवानों के बारे में बताकर लूटे जा रहा है बोलकर मालूम होता है। इस वचन के अंदर क्या है? पत्थर के अंदर सोना मिलता, ಕಲ್ಲಿನೊಳಗೆ ಹೊನ್ನುಂಟು, ಉದಕದೊಳಗೆ ಅಗ್ನಿ ಉಂಟು, पानी में ही अंगार है, है ना? लेकिन मालूम होता क्या? नहीं। ಹಾಲಿನೊಳಗೆ ತುಪ್ಪ ಉಂಟು, दूध में ही घी है, तो वैसा ही मिलेगा क्या? कुछ मेहनत करना पड़ेगा ना। लास्ट में क्या बोलते हैं? ಅಂತರಂಗ್ ಶಿವನಿರುವನು, ಅಂತರಾಳದಲ್ಲಿ ಶಿವನಿರುವನು। ये दुनिया का मालिक हम सबको बनाकर हम सबके अंदर ही है। अंदर रहने की वजह से तो हम सब दुनिया देख रहा है ना। इतना भी मालूम नहीं होता क्या इन लोगों को, ये पाखंडियों को? तो मैं रोज वीडियो बनाने का मकसद क्या है? हमारे आंखों के सामने लोगों को लूटे जा रहा है झूठे भगवान के बारे में बताकर, ज्योतिष्य शास्त्र पुराण पंचांग ये सब बोलकर अपना ही बड़ेपना में लोगों का जेब काटे जा रहा है, ऐसा मालूम हो रहा। ಇನ್ನೊಂದು ಅಲ್ಲಮ ಪ್ರಭುರವರ ವಚನ.
ಲಿಂಗವನರಿಯದೆ ಏನನ್ನು ಅರಿದಡೆಯು ಫಲವಿಲ್ಲ. ಲಿಂಗವನರಿತ ಬಳಿಕ ಮತ್ತೇನನ್ನು ಅರಿದಡೆಯು ಫಲವಿಲ್ಲ. ಸರ್ವ ಕಾರಣ ಲಿಂಗವಾಗಿ ಲಿಂಗವನ್ನೇ ಅರಿದರಿದು ಲಿಂಗ ಸಂಘವನ್ನೇ ಮಾಡುವೆ, ಸಂಘ ಸುಖದೊಳಗೆ ಓಲಾಡುವೆ ಗುಹೇಶ್ವರ. ಇದೊಂದೇ ವಚನದಲ್ಲಿ ಐದು ಸಲ ಲಿಂಗ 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 ಎಂದು ಬಳಸಿದ್ದಾರೆ. ಆ ಕಾರಣಕ್ಕಾಗಿ ಬಸವಣ್ಣನವರು ಸ್ಥಾಪಿಸಿದ ಧರ್ಮ ಲಿಂಗ ಆಯತ ಧರ್ಮ. ಇದು ಒಂದೇ ವಚನ ಸಾಕ್ಷಿ ಅಲ್ಲ, ಇನ್ನು ಅನೇಕ ವಚನಗಳು ಸಿಗುತ್ತವೆ. ಆದ್ದರಿಂದ ಈ ದೇಶದ್ರೋಹಿಗಳು ಇವತ್ತೇನು ಹೇಳ್ತಾ ಇದ್ದಾರಲ್ಲ, ಹಾಂ, ಲಿಂಗಾಯತ ವೀರಶೈವ ಎರಡು ಒಂದೇ, ಎರಡು ಒಂದೇ, ಕಾಗೆ ಕೋಗಿಲು ಎರಡು ಒಂದೇ, ಇಂತಹ ಈ ಜನಗಳು ಇವರೇನು ದೇಶದ ಜನರ ಮೇಲೆ ಯಾವ ರೀತಿಯ ಕಳಕಳಿ ಇಲ್ಲ, ಮೋಸ ಮಾಡಿ ಬದುಕುತ್ತಿದ್ದಾರೆ ಎಂದು ಈ ವಚನಗಳೇ ನಮಗೆ ಸಾಕ್ಷಿ ಕೊಡ್ತಾ ಇವೆ. ಮಹಾತ್ಮ ಬಸವಣ್ಣಜಿ ಕ್ಯಾ ಕಹತೆ ಹೈ, ಲಿಂಗವನ್ನರಿಯದೆ ಮತ್ತೇನನ್ನು ಅರಿದಡೆ ಫಲವಿಲ್ಲ. ಲಿಂಗ ಅಂದರೆ ನಮ್ಮ ದೇಹವನ್ನು ನಡೆಸಿಕೊಂಡು ಹೋಗುತ್ತಿರ್ತಕ್ಕಂಥ ಇಡೀ ಬ್ರಹ್ಮಾಂಡದ ಜಗದೀಶನೇ ನಮ್ಮೊಳಗೆ ಇದ್ದಾನಲ್ಲಪ್ಪ. ಇಡೀ ಭಾರತ ಅಷ್ಟೇ ಅಲ್ಲ, ಜಗತ್ತಿನ ಮಾನವರೆಲ್ಲರಿಗೂ ಹುಟ್ಟಿಸುವಾತ ಒಬ್ಬನೇ ದೇವರು. ಅವರೆಲ್ಲರೂ ಹುಟ್ಟಿ ಬರುವುದು ತಾಯಿಯ ಗರ್ಭದಿಂದಲೇ ಹುಟ್ಟಿ ಬರುತ್ತಾರೆ. ಹೌದಾ? ಇದು ಸತ್ಯದಿಂದಲ್ಲ. ಆ ಕಾರಣಕ್ಕಾಗಿಯೇ ಬಸವಾದಿ ಶರಣರು ದೇಹವೇ ದೇವಾಲಯವೆಂದು ಹೇಳಿದ್ದು ಸುಳ್ಳಿದೆನಾ? ಆ ಮಹಾ ಕಳ್ಳರೇ, ಮಹಾ ಮೋಸಗಾರರೇ, ಮಹಾವಂಚಕರೇ, ಮಹಾ ಕುತಂತ್ರವಾದಿಗಳೇ, ಇನ್ನಾದರೂ ಬಿಡಬೇಕಂಥೇಳಿ ಈ ವಚನಗಳ ಮೂಲಕ ನಾನು ತಿಳಿಸುತ್ತಾ, ಏನು ಮಣ್ಣು ಬಿಟ್ಟು ಮಡಿಕೆಯಲ್ಲ, ತನ್ನ ಬಿಟ್ಟು ದೇವರಿಲ್ಲ. ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಬಸವ ಮಂಟಪಗಳು ಆಗಲಿ, ಅನುಭವ ಮಂಟಪಗಳು ಆಗಲಿ ಎಂದು ವಿನಂತಿಸಿಕೊಳ್ಳುತ್ತಾ, ತಮ್ಮೆಲ್ಲರಿಗೂ ಮನಕ್ಕೆ ತಟ್ಟಿದೆ. ಆದರೆ ಒಂದು ನೂರ ನಲವತ್ತೈದು ಕೋಟಿ ಜನಸಂಖ್ಯೆಯುಳ್ಳ ಭಾರತೀಯರಿಗೆ ಇಂಥ ಸತ್ಯವನ್ನು ತಿಳಿಸಿರಪ್ಪ. ನಿಮ್ಮೆಲ್ಲರಿಗೆ ಮುಗ್ಧ ಜನರು ಮಠ ಕೊಟ್ಟಿದ್ದಾರೆ, ಹೊಲ ಕೊಟ್ಟಿದ್ದಾರೆ, ಕಾರ್ ಕೊಟ್ಟಿದ್ದಾರೆ, ಬಂಗಲಾ ಕೊಟ್ಟಿದ್ದಾರೆ, ಆದರೂ ಕೂಡ ಮೋಸ ಮಾಡಿ ಬದುಕೋದನ್ನು ಬಿಡ್ರಪ್ಪ ಎಂದು ಈ ಮೂಲಕ ನಾನು ವಿನಂತಿಸಿಕೊಳ್ತಾ, ಮತ್ತೊಮ್ಮೆ ಇಡೀ ಭಾರತೀಯ ಭಾರತೀಯರೆಲ್ಲರಿಗೂ ಬಸವನಾಡಿನಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಶರಣ.